ಆ ನೀರಲ್ಲಿ ಮಖ ತೊಳ್ಕೊಂಡೆ. ಇವಾಗ ಅದು ಫ್ರೆಶ್ ಅನಿಸುತ್ತೆ. ಅವತ್ತು ಮಿಡತೆ ಬರುತ್ತಲ್ಲ, ಅದು ಬೇರೆ ಏನಾದ್ರೂ ಸೇರ್ಕೊಂಡಿರುತ್ತೆ. ಆದರೆ ಚೆಕ್ ಮಾಡಿಬಿಟ್ಟು ಮಕ್ಕಳಿಗೆ ಶೂ ಹಾಕಿ. ಅವು ಮೇಲೇ ಇರೋದು, ಏನು ಮರಲ್ಲ. ಹಲೋ ಫ್ರೆಂಡ್ಸ್, ಇವತ್ತು ಮಂಗಳವಾರ ವ್ಲಾಗು. ಊರಿಂದ ಬಂದು ಇನ್ನೂ ಒಂದು ವಿಡಿಯೋ ಐತೆ. ಇನ್ನೂ ಒಂದು ವಿಡಿಯೋ ಅಲ್ಲ, ಮೂರ್ನಾಲ್ಕು ದಿನ ವಿಡಿಯೋ ಐತೆ. ಅದು ಒಂದೇ ದಿನ ಹಾಕ್ತೀನಿ. ಇವತ್ತು ವಿಡಿಯೋ ಹಾಕಿದ್ದೀನಿ. ಊರಿಗೆ ಹೋಗಿದ್ದ ಕಾರಣ ಅಂದರೆ ಅದು ಊರಲ್ಲಿ ವಿಡಿಯೋಗಳು ಹಾಕೋಕ್ಕಾಗಿಲ್ಲ, ಅಂದರೆ ನೆಟ್ವರ್ಕ್ ಇರಲಿಲ್ಲ. ನೆಟ್ವರ್ಕ್ ಇರುತ್ತೆ, ಆದರೆ ನನ್ನರಲ್ಲಿ ನೆಟ್ ಇರಲ್ಲ. ಯಾಕಂದರೆ ನಾನು ಕಾಲಿಂಗ್ ಮಾತ್ರ ಕರೆನ್ಸಿ ಹಾಕ್ಕೊಂಡಿದ್ದು. ಮನೆಗೆ ಬಂದರೆ ಮತ್ತೆ ವೈಫೈ ಇದೆ ಅಂದ್ಬಿಟ್ಟು ಅಲ್ಲಿ ವೀಡಿಯೋಗಳೆಲ್ಲ ಇಲ್ಲ. ಇಷ್ಟು ದಿನ ಮಾಡಿದ ವೀಡಿಯೋಗಳೆಲ್ಲ ಒಂದೊಂದೇ ಹಾಕ್ತಾ ಇದ್ದೀನಿ. ನಾಳೆನೂ ಅಷ್ಟೇ 3-4 ದಿನದ ವೀಡಿಯೋಗಳು ಬರುತ್ತೆ. ಅಂದರೆ ಬುಧವಾರ, ಇವತ್ತು ಮಂಗಳವಾರ ವೀಡಿಯೋ. ಇವಾಗ ಸಾಯಂಕಾಲ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾನು ಒಂದು ಇವಾಗ ಮಖ ತೊಳೆದಿದ್ದೀನಿ. ಏನು ಮಖ ಯಾವ ನೀರಲ್ಲಿ ತೊಳೆದಿದ್ದೀನಿ ಅಂದರೆ, ಅಕ್ಕಿ ನೆನೆಸಿದ್ದೆ, ಆ ನೀರಲ್ಲಿ ಮಖ ತೊಳ್ಕೊಂಡೆ. ಇವಾಗ ಅದು ಫ್ರೆಶ್ ಅನಿಸುತ್ತೆ. ಅವತ್ತು ನಾನು ಹಿಂಗೆ ದೋಸೆ ಹಿಟ್ಟು ಕೆಳಗಡೆ ಚೆಲ್ಲೋಯ್ತು ಅಂದ್ಬಿಟ್ಟು ಅದನ್ನು ಎತ್ತಿ ಉಜ್ಕೊಂಡೆ, ಆಗ್ತಾ ಇದ್ದೆ, ಎಗರ್ಬಿಡ್ತು. ಅದಕ್ಕೆ ತುಂಬ ಫ್ರೆಶ್ ಆಗಿ ಅನಿಸ್ತು. ನಾನು ಮಖ ತೊಳ್ಕೊಂಡಿದ್ದೆ, ಮಗು ಅಕ್ಕಿ ಹಸಿಟ್ಟು ರುಬ್ಬಿದ್ದು ಮಖಗೆ ಉಜ್ಬಿಟ್ಟು ಮಖ ತೊಳ್ಕೊಂಡಿದ್ದೆ. ಏನು ಮಮ್ಮಿ ಇಷ್ಟು ಚೆನ್ನಾಗಿದೆ ನಿನ್ನ ಮಖ ಫ್ರೆಶ್ ಆಗಿ ಅಂದ್ಲು. ನನಗೆ ಖುಷಿ ಆಯಿತು. ಹಿಂಗೆ ಅಂತ ಹೇಳಿದೆ. ಅದಕ್ಕೆ ಇವತ್ತು ಟ್ರೈ ಮಾಡೋಣ, ನಿಮಗೂ ಹೇಳೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ನೋಡಿ, ಅಕ್ಕಿ ಹಿಟ್ಟು ರುಬ್ಬಿದ್ದೆಲ್ಲ ಆಯಿತು. ಲಾಸ್ಟಲ್ಲಿ ಜಾರಲ್ಲಿ ಮಿಕ್ಕಿರುತ್ತಲ್ಲ, ಅದನ್ನು ಉಜ್ಕೊತಾ ಇದ್ದೀನಿ. ತುಂಬ ಫ್ರೆಶ್ ಅನಿಸುತ್ತೆ, ಕ್ಲೀನಾಗಿ ಆಗುತ್ತೆ. ಸಪ್ರೇಟಾಗಿ ನೆನೆಸಿ ರುಬ್ಬಿ ಮತ್ತೆ ಉಜ್ಕೋಬೇಕು. ಹಾಗೆಲ್ಲ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟು ಬರಲ್ಲ. ಈ ಥರ ವಾರಕ್ಕೊಂದ್ಸರಿ ನಾವು ಅಕ್ಕಿ ನೆನೆಸೇ ನೆನೆಸ್ತೀರಿ, ದೋಸೆಗಾಗಲಿ ಇಡ್ಲಿಗಾಗಲಿ ಏನಕ್ಕೆ ಆಗಲಿ. ನಮ್ಮನೇಲಂತೂ ವಾರಕ್ಕೊಂದ್ಸರಿ ಆದರೂ ನೆನೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ತೀನಿ. ಅದಕ್ಕೆ ವಾರಕ್ಕೊಂದ್ಸರಿ ಈ ಥರ ರುಬ್ಬಿದಾಗ ಹಿಂಗೆ ಉಜ್ಕೊಂಡು ನಾವು ಅಡುಗೆ ಮಾಡೋ ತನಕ, ಒಂದು ಅಡುಗೆ ಮಾಡೋ ತನಕನೂ ಬೇಡ, ಕ್ಲೀನ್ ಮಾಡಿ ಪಾತ್ರೆ ತೊಳೆಯೋ ತನಕ ಹಿಂಗೆ ಇಟ್ಕೊಂಡ್ರೆ 20 ನಿಮಿಷ ಅಷ್ಟೇ, ಫ್ರೆಶ್ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಾರಿ ಟ್ರೈ ಮಾಡಿ. ನಿಮಗೂ ಹೇಳೋಣ ಅಂತ ನಾನು ಇದು ವಿಡಿಯೋ ಮಾಡಿದೆ. ಹಾಗೇ ಊರಿಂದ ಬಂದು ಏನೇನು ತಂದೆ ಅಂತ ನಿಮಗೆ ತೋರಿಸ್ತೀನಿ ಆಮೇಲೆ. ಊರಿಂದ ಬಂದಿದ್ದ ತಕ್ಷಣ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿದ್ರಿ, ಅದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕಾಗಿಲ್ಲ. ಊರಿಂದ ಬಂದಮೇಲೆ ಇನ್ನೂ ವಿಡಿಯೋ ಮಾಡಿಲ್ಲ, ಇವತ್ತೇ ಮಾಡ್ತಾ ಇರೋದು. ತುಂಬ ಟಯರ್ಡ್ ಆಗಿತ್ತು. ಮತ್ತು ಬಟ್ಟೆ ಬೇರೆ ಯೂನಿಫಾರ್ಮು ಮಕ್ಕಳದು ಮಿಷಿನ್ಗೆ ಹಾಕಿ ಒಣಗಾಕಬೇಕಾಗಿತ್ತು. ಬಂದು ಅಡುಗೆ ಮಾಡಿ ತಿನ್ಬಿಟ್ಟು ಮಲಗಿದ್ರಿ ಅಷ್ಟೇ. ಆಮೇಲೆ ಇನ್ನೊಂದು ಬೇಜಾರಾಯಿತು ಇವತ್ತು. ನಮ್ಮ ಅಕ್ಕ ಹಸುಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಹಸುನ ನಾಳೆದ್ದು. ನಾಳೆ ತುಂಬಾ ಬೇಜಾರಾಯಿತು. TV on ಮಾಡಿಕ್ಕಿದ್ದೆ, ಹಂಗೆ ಐತೆ. ನೋಡಿ ಎಷ್ಟು ಚೆನ್ನಾಗಿದೆ.
ಹಸುಗೆ ಹುಷಾರಿರಲಿಲ್ಲ, ಅಲ್ಲೇ ಇದ್ದರೆ ಭಾನುವಾರ ಗಂಟ. ಆದರೆ ಇವತ್ತು ನಿನ್ನೆ ಸತ್ತೋಯ್ತಂತೆ, ತುಂಬಾ ಬೇಜಾರಾಯಿತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಸು ತುಂಬಾ ಒದ್ಲಾಡ್ತಾಯಿತ್ತು, ಊಟ ಅದಕ್ಕೆ ಹುಲ್ಲು ತಿನ್ನೋಕ್ಕೂ ಆಗ್ತಾಯಿರಲಿಲ್ಲ. ಆದರೆ ನಮ್ಮಪ್ಪ ತಿನ್ನಿಸ್ತಾನೇ ಇದ್ದರು. ತಿನ್ನಿಸ್ಕೊಂಡು ಮತ್ತು ನೀರು ಅಷ್ಟೇ, ಕುಡ್ತಿನೂ ಅಷ್ಟೇ, ಎಲ್ಲ ಆಟಬೇಕಾಗಿತ್ತು ಪಾಪ. ಫ್ರೆಂಡ್ಸ್, ಇದೇ ಮೊಖದಲ್ಲಿ ವಿಡಿಯೋ ಚೆನ್ನಾಗಿರಲ್ಲ, ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿ, ಮಕ್ಕ ಅಕ್ಕಿ ಹಸಿದೆಲ್ಲ ಉಜ್ಕೊಂಡು ತೊಳೆದಿದ್ದೀನಿ. ಎಷ್ಟು ಫ್ರೆಶ್ ಆಗಿದೆ, ಒಂದ್ಸರಿ ಟ್ರೈ ಮಾಡಿ. ನಾನು ವಾರಕ್ಕೆ ಒಂದ್ಸರಿ ಟ್ರೈ ಮಾಡ್ತೀನಿ. ಇವಾಗ ಎಲ್ಲ ಮಕ್ಕ ತೊಳ್ಕೊಂಡು ಮಕ್ಕಳು ಓದ್ಕೊತ ಬರ್ಕೊತ ಇದ್ದಾಳೆ, ಇವಳೇನೋ ಮಾಡ್ತಾಯಿದ್ದಾಳೆ. ತರಕಾರಿ ಎಲ್ಲ ತಂದಿದ್ದರು, ಅಡುಗೆ ರೆಡಿ ಮಾಡಿದೆ. ಒಂದು ಕಡೆ ಸಾಂಬಾರು ರೆಡಿ ಆಯಿತು, ಒಗ್ಗರಣೆ ಒಂದು ಮಾಡಬೇಕಷ್ಟೇ. ಮುದ್ದೆಗೆ ಒಂದು ಸೈಡ್ ಇಕ್ಕಿದ್ದೀನಿ, ಮುದ್ದೆ ಅನ್ನ ಐತೆ ಮಧ್ಯಾಹ್ನ ಮಾಡಿರೋದು. ಮುದ್ದೆ ಮಾಡಿಬಿಟ್ಟು ಸಾರು ಒಗ್ಗರಣೆ ಮಾಡಿದ್ರೆ ಎಲ್ಲ ಆಯಿತು. ಇವಾಗ ಸಾರು ಒಗ್ಗರಣೆ ಮಾಡಬೇಕು. ಅಡುಗೆ ಎಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಮಕ್ಕ ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ನೀವು ಒಂದ್ಸರಿ ಟ್ರೈ ಮಾಡಿ.
ಮತ್ತು ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇವಳೇನೋ ಹೇಳ್ತಾ ಇದ್ದಾಳೆ, ಅಂದರೆ ಕಾಳು ಜಾಸ್ತಿ ಹಾಕೊ ಬಂದಿದ್ದಾಳೆ, ನನಗಿಷ್ಟ ಅಂತ ಅಂದ್ಬಿಟ್ಟು. ಟಿವಿ ಹಾಕಿದ್ರು, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮುದ್ದೆ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಹುಳಿ ಸಾರು. ಕಾಳು ಇನ್ನು ಸ್ವಲ್ಪ ಬಿಡಿಸಿ ಫ್ರಿಜ್ಜಲ್ಲೂ ಎತ್ತಿಕ್ಕಿದ್ದಾರೆ ನಮ್ಮ ಯಜಮಾನ್ರು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿದ್ರೆ ಹುಳಿ ಸಾರು. ತುಂಬ ದಿನ ಆಗಿತ್ತು ಡಬಲ್ ಬೀನ್ಸು ಕಾಳು ತಂದು. ಮಕ್ಕಳಿಗಂತೂ ತುಂಬಾ ಇಷ್ಟ ಈ ಕಾಳು ಹಾಕ್ಬಿಟ್ಟು ಮಾಡಿದ್ರೆ. ಬರೀ ಕಾಳು ಹಾಕಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್.
ಫ್ರೆಂಡ್ಸ್, ಬೆಳಗ್ಗೆ 6:30ಗೆ ಎದ್ದಿದ್ದೀನಿ, ಇವತ್ತು ಲೇಟಾಗಿ ಎದ್ದಿದ್ದೀನಿ. ದೋಸೆ ಹಿಟ್ಟು ರುಬ್ಬಿಕ್ಕಿದ್ನಲ್ಲ, ಉಬ್ಬಿ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಮುಕ್ಕಾಲು ಭಾಗ ಎತ್ತಿಕ್ಬಿಟ್ಟು ಇದಕ್ಕೆ ತರಕಾರಿ ಕಟ್ ಮಾಡಿ ಹಾಕಬೇಕು, ಯಾಕಂದರೆ ಪಡ್ಡು ಮಾಡಬೇಕು. ಇವಾಗ ಇದು ಎತ್ತಿಕೊಡೋಣ. ಇವತ್ತು ಬ್ರೇಕ್ಫಾಸ್ಟ್ಗೆ ತಿಂಡಿಗೆ ಪಡ್ಡು ಮತ್ತು ಚಟ್ನಿ ಮತ್ತು ಮಧ್ಯಾಹ್ನ ಸಾರು ಮಾಡಬೇಕು. ಏನು ಸಾರು ಮಾಡೋದು ಅಂದರೆ ಗೊತ್ತಿಲ್ಲ, ಸಾರು ಮಾಡಿದ್ಮೇಲೆ. ಓಕೆ ಫ್ರೆಂಡ್ಸ್, ಇವತ್ತು ಬೇಗ ಲೇಟ್, ಬೇಗ ಅಲ್ಲ, ಲೇಟಾಗಿ ಎದ್ದಿದ್ದೀನಿ. ಬೇಗ ಬೇಗ ಚಟ್ನಿ ಮಾಡಿಬಿಟ್ಟು ಜಾಸ್ತಿ ಏನು ಕೆಲಸ ಇಲ್ಲ ಅಂತಲೇ ಲೇಟಾಗಿ ಎದ್ದೆ. ಯಾಕಂದರೆ ದೋಸೆ ಹಿಟ್ಟು ರುಬ್ಬಿಕ್ಕಿದ್ನಲ್ಲ, ಪಡ್ಡು ಮಾಡಿ ಚಟ್ನಿ ಮಾಡೋದಷ್ಟೇ. ಸಾರು ಮಧ್ಯಾಹ್ನ ಮಾಡಬೇಕು, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಚಟ್ನಿ ಎಲ್ಲ ಮಾಡಿ ಪಡ್ಡು ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. ಕ್ಯಾರೆಟ್ ನೋಡಿ ಫ್ರೆಂಡ್ಸ್, ಹಸಿ ತಿಂತಾಳೆ ನಮ್ಮ ಚಿಕ್ಕವಳು. ಸಾರಲ್ಲ, ಪಲ್ಯ ಮಾಡಿದ್ರೆ ತಿನ್ನಲ್ಲ, ಈ ಥರ ಪಡ್ಡು ಮಿಕ್ಸ್ ಮಾಡಿದ್ರೆ ತಿನ್ಕೊಂಬಿಡ್ತಾಳೆ. ಯಾಕಂತಲೇ ಗೊತ್ತಿಲ್ಲ ಅವಳು. ಪಡ್ಡು ಅಂದರೆ ತುಂಬ ಇಷ್ಟ. ಸಾರಲ್ಲೂ ಅಷ್ಟೇ ಈರುಳ್ಳಿ ಕಾಣಿಸ್ಬಾರ್ದು. ಪಲಾವ್ ಮಾಡಿದ್ರೆ, ಚಿತ್ರಾನ್ನಕ್ಕಂತೂ ಹಾಕಲ್ಲ ಈರುಳ್ಳಿ. ಆಮೇಲೆ ಏನರಲ್ಲೂ ಅಷ್ಟೇ ತರಕಾರಿ ಎತ್ತಿ ಸೈಡ್ಗೆ ಇಕ್ತಾಳೆ, ತಿನ್ನಕ್ಕೆ ಹೋಗಲ್ಲ. ಹಸಿ ಕ್ಯಾರೆಟ್ ತಿಂತಾಳೆ, ಮತ್ತು ಈ ಥರ ಪಡ್ಡುಗೆ ಹಾಕ್ಬಿಟ್ರೆ ತಿನ್ಕೊಂಬಿಡ್ತಾಳೆ. ಪಡ್ಡು ಅಂದರೆ ತುಂಬಾ ಇಷ್ಟ. ಈ ಥರ ಮಿಕ್ಸ್ ಮಾಡಿಬಿಟ್ರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಪಡ್ಡು. ನೀವು ಇದೇ ಥರ ಮಾಡಿ. ಇನ್ನು ಬೇರೆ ತರಕಾರಿನೂ ಹಾಕ್ಬೋದು, ಬೇಡ ಸಾಕು ಇಷ್ಟೇ. ಚಟ್ನಿ ಮಾಡಿದೆ ಫ್ರೆಂಡ್ಸ್. ಪಡ್ಡು ಹಾಕಿ ಚಿಕ್ಕವಳನ್ನ ರೆಡಿ ಮಾಡಬೇಕು. ಉಪ್ಪಾಕಿರ. ಓಕೆ ಫ್ರೆಂಡ್ಸ್, ತುಂಬಾ ಟೈಮ್ ಆಗಿಬಿಟ್ಟಿದೆ. ಇದೆಲ್ಲ ರೆಡಿ ಮಾಡಿಬಿಟ್ಟು ಚಿಕ್ಕವಳನ್ನ ರೆಡಿ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು, ಮಕ್ಕಳಿಗೆಲ್ಲ ರೆಡಿ ಆಯಿತು.
ಫ್ರೆಂಡ್ಸ್, ಇವತ್ತು ನನ್ನ ಶೂವಲ್ಲಿ ಹುಳ ಸೇರ್ಕೊಂಡಿತ್ತು.
ಹೌದು, ಅದು ಕುಂಟೆ ಮಿಡತೆ ಬರುತ್ತಲ್ಲ, ಅದು ಬೇರೆ ಏನಾದ್ರೂ ಸೇರಿಕೊಂಡಿರುತ್ತೆ. ಆದರೆ ಚೆಕ್ ಮಾಡಿಬಿಟ್ಟು ಮಕ್ಕಳಿಗೆ ಶೂ ಹಾಕಿ. ನಾವು ಮೇಲೇ ಇರೋದು, ಏನು ಮರಲ್ಲ, ಸೆಕೆಂಡ್ ಫ್ಲೋರಲ್ಲೇ ಇರೋದು. ಆದ್ರೂ ಶೂಗಳೆಲ್ಲ ಚೆಕ್ ಮಾಡಿಬಿಟ್ಟು ಹಾಕಿ. ಓಕೆ, ಬಾಯ್. ನಮ್ಮ ಯಜಮಾನ್ರು ಹೋಗಿದ್ದಾರೆ.
ಬಾಯ್.
ಲವ್ you ಮಗನೇ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಮ್ಮ ಯಜಮಾನ್ರು ಆಲ್ರೆಡಿ ಮುಂದೆ ಹೋಗಿದ್ದಾರೆ ಬ್ಯಾಗ್ ತಗೊಂಡು, ಅದಕ್ಕೆ ಅವರೇ ಹೋಗ್ತಾ ಇದ್ದಾರೆ. ಆದರೆ ಅವರೇ ಕರ್ಕೊಂಡೋಗಿ ವ್ಯಾನ್ ಹತ್ತಿಸ್ತಾರೆ. ಇನ್ನೇನು ಮಕ್ಕಳು ಸ್ಕೂಲ್ಗೆ ಹೋದರು, ನಂದು ಎಲ್ಲ ಕೆಲಸ ಮಾಡಿ ನಾಷ್ಟ ಮಾಡಬೇಕು. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಕೊನೆ ತನಕ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.